ಸ್ನೇಹಿತರೆ, eesanje Newsಗೆ ಸ್ವಾಗತ. ರಾಜ್ಯ ರಾಜಕಾರಣ ಅನ್ನೋದು ಒಂದೇ ರಾಜ್ಯ ಅಂತ ಅಲ್ಲ, ರಾಜಕಾರಣ ಅಂತಕ್ಕಂಥದ್ದೇ ಒಂದು ರೀತಿ ಯಾರು ಯಾವಾಗ ಶತ್ರು ಆಗ್ತಾರೆ, ಯಾರು ಯಾರು ಮಿತ್ರ ಆಗ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ಒಂದು ಕಾಲದಲ್ಲಿ ಹಳೇ ದೋಸ್ತಿಗಳೇ ಹೊಸದಾಗಿ ದುಶ್ಮನಿ ಆದ್ರು. ಅದೇ CM ಸಿದ್ದರಾಮಯ್ಯನವರು CM ಆಗಿರ್ತಾರೆ, ಹಾಲಿ CM ಸಿದ್ದರಾಮಯ್ಯನವ್ರ ವಿರುದ್ಧ ಇದೇ GT ದೇವೇಗೌಡರು ಸ್ಪರ್ಧೆ ಮಾಡಿ ಏನೆಲ್ಲ ಆಯ್ತು, ಇತಿಹಾಸ ಏನಾಯ್ತು, ಇತಿಹಾಸ ಪುಟ ಸೇರಿತು. ಅದೇ GT ದೇವೇಗೌಡರು ಚುನಾವಣೆ ಆದ ನಂತರ, ಅಂದ್ರೆ ಬದಲಾದ ರಾಜಕೀಯ ಸನ್ನಿವೇಶದ ಇವತ್ತಿನ ಸಂದರ್ಭದಲ್ಲಿ CM ಸಿದ್ದರಾಮಯ್ಯನವರು ಜೊತೆಯಲ್ಲಿ GT ದೇವೇಗೌಡರು ಕೈ ಕೈ ಮಿಲಾಯಿಸುವಂತ ಒಂದು ರಾಜ್ಯ ರಾಜಕಾರಣದಲ್ಲಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಅದಕ್ಕೆ ಹೇಳುವಂಥದ್ದು ನೋಡಿ, ಶತ್ರುವಿನ ಶತ್ರು ಮಿತ್ರನಾಗ್ತಾನೆ ಅಂತ ಹೇಳೋದು ಇದಕ್ಕೆ. ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರು ದುಡುಕಿನ ನಿರ್ಧಾರ ಕೈಗೊಂಡ್ರ ಗೊತ್ತಿಲ್ಲ. ಯಾಕಂದ್ರೆ GT ದೇವೇಗೌಡರು ಜೊತೆಯಲ್ಲಿ JDS ನಡುವೆ, ಅಥವಾ JDS ಅಂತ ಹೇಳೋದಕ್ಕಿಂತಲೂ ನೇರವಾಗಿ ಹೇಳ್ಬೇಕಂದ್ರೆ GT ದೇವೇಗೌಡರು ವರ್ಸಸ್ HDKumaraswamy ಅವರ ನಡುವೆ ಎಲ್ಲೋ ಇದ್ದಂತಹ ಒಂದು ಕೋಲ್ಡ್ ವಾರ್, ಆ ಶೀತಲ ಸಮರ ಇದೀಗ ಸ್ಫೋಟಗೊಂಡು, ಅದರ ಸ್ಫೋಟಗೊಂಡ ಆ ಒಂದು ಪರಿಣಾಮ ಇದೀಗ ಎಲ್ಲ ಒಂದ್ ಕಡೆ HDKumaraswamy ಅವರು ದುಡುಕಿನ ನಿರ್ಧಾರ ಕೈಗೊಂಡ್ರ ಗೊತ್ತಿಲ್ಲ, ಅಥವಾ ಬದಲಾದ ರಾಜಕೀಯ ಸನ್ನಿವೇಶಗಳು ನೀವೆಲ್ಲರೂ ಈಗಾಗಲೇ ನೋಡ್ತಾ ಇದ್ದೀರಿ. ಪ್ರಾದೇಶಿಕ ಪಕ್ಷ JDSಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಅಂದ್ರೆ 2028ರ ಪೂರ್ವ ತಯಾರಿ, ಚುನಾವಣಾ ಪೂರ್ವ ತಯಾರಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಿಜೆಪಿನಲ್ಲೂ, ರಾಷ್ಟ್ರೀಯ ಪಕ್ಷ ಬಿಜೆಪಿನಲ್ಲೂ ಇದೇ ತಿಕ್ಕಾಟ ಆಗ್ತಾ ಇರುವಂಥದ್ದು, ಅದೇ ರೀತಿ Congress ನಲ್ಲೂ ಕೂಡ ಇದೇ ತಿಕ್ಕಾಟ ಆಗ್ತಾ ಇರುವಂಥದ್ದು. ಅಲ್ಲಿ ನೋಡಿ ನಾಯಕತ್ವಕ್ಕೆ ಅಲ್ಲಿ ಮುಸುಕಿನ ಗುದ್ದಾಟ, ನಾಯಕತ್ವ, ಸಚಿವ ಸ್ಥಾನ, ಏನು ಸಂಪುಟ ಪುನರ್ರಚನೆ, ಈ ಒಂದು ತಿಕ್ಕಾಟ ಆಗ್ತಾ ಇದ್ರೆ ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಿಕ್ಕಾಟ ಆಗ್ತಾ ಇರುವಂಥದ್ದು ಬಿಜೆಪಿನಲ್ಲಿ. ಅದೇ ರೀತಿ ಈ ಒಂದು ತಿಕ್ಕಾಟ ಏನಿದೆಯಲ್ಲ, ಇದು ಪ್ರಾದೇಶಿಕ ಪಕ್ಷಕ್ಕೂ ತಪ್ಪಿದ್ದಲ್ಲ, JDSಗೂ ತಪ್ಪಿದ್ದಲ್ಲ. JDS ನಲ್ಲಿ ನೋಡಿ ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಂತ GT ದೇವೇಗೌಡರಿಗೆ ಕೋಕ್ ನೀಡಿ ಆ ಒಂದು ಸ್ಥಾನಕ್ಕೆ ಉಪಸಭಾಪತಿಗಳಾಗಿದ್ದಂತ ಕೃಷ್ಣಾರೆಡ್ಡಿ ಅವ್ರನ್ನ ತೆಗೆದುಕೊಂಡು ಬಂದು ಕೂರಿಸಿರುವಂತದ್ದು HDKumaraswamy ಅವರು. ಎಲ್ಲೋ ಒಂದ್ ಕಡೆ HDKumaraswamy ಅವರು ಜೊತೆಯಲ್ಲಿ GT ದೇವೇಗೌಡರ ನಡುವೆ ಇದ್ದಂತಹ ಒಂದು ಒಳ ಮುನಿಸು, ಒಳ ಜಗಳ, ಸೊ ಇದೀಗ ಸ್ಫೋಟಗೊಂಡು ಈ ಒಂದು ರಾಜಕೀಯ ಬೆಳವಣಿಗೆ ನಡೀತಿರುವಂಥದ್ದು. ಎಲ್ಲ ಒಂದ್ ಕಡೆ HDKumaraswamy ಅವರು ಒಂದು ಸರಿಯಾದಂಥ ಕೆಲಸ ಮಾಡಿದ್ರ ಅಥವಾ ಸೂಕ್ತವಾದಂಥ ನಿರ್ಧಾರ ಕೈಗೊಂಡ್ರ ಗೊತ್ತಿಲ್ಲ. ಇದಕ್ಕೆ ನೀವೇ ಕಮೆಂಟ್ ಮಾಡ್ಬೇಕು. ಯಾಕಂದ್ರೆ 2028ರ ಚುನಾವಣೆ ವೇಳೆಗೆ ನಾಯಕತ್ವದ ಕೊರತೆ JDSನಲ್ಲೂ Congress ನಲ್ಲಿ ಹೆಂಗೆ ಕಾಣುತ್ತೆ? ಸಿದ್ದರಾಮಯ್ಯ ಇಲ್ಲದಂತಹ ಆ ಒಂದು Congress ಪಕ್ಷದಲ್ಲೂ ಕೂಡ ನಾಯಕತ್ವದ ಬಹುದೊಡ್ಡ ಕೊರತೆ ಕಾಣುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ಯಡಿಯೂರಪ್ಪನವರು ಇಲ್ಲದಂತಹ 2023ರ ಚುನಾವಣೆಯಲ್ಲೇ ನಾವು ಅದನ್ನ ನೋಡಿದ್ದೀವಿ. ಯಡಿಯೂರಪ್ಪನವಂತಹ ನಾಯಕತ್ವ ಇಲ್ಲದಂತಹ ಬಿಜೆಪಿ ಏನಾಯ್ತು ಅನ್ನೋದನ್ನ, ಇದೇ ನಾಯಕತ್ವದ ಕೊರತೆ 2028ರಲ್ಲೂ ಕೂಡ ಮೂರು ಪಕ್ಷಕ್ಕೂ ಕಾಡಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಒಂದೊಂದೇ ವಿಕೆಟ್ JDS ನಲ್ಲಿ ಹೊರ ಹೋಗ್ತಾ ಇದ್ರೆ ಇದೇ ರೀತಿ ಎಲ್ಲಿ ನಾಯಕರು ಯಾರ ಯಾವ ಒಂದು ಫೇಸ್ ವ್ಯಾಲ್ಯೂ ಇರುವಂತ ಒಂದು ಮಾಸ್ ಒಂದು ಲೀಡರ್ಶಿಪ್ ಇರುವಂತ ಯಾವ ನಾಯಕರು JDS ನಲ್ಲಿ ಇದ್ದಾರೆ ತೋರಿಸಿ. ಅಲ್ಲಿ ಕಾಣುವಂತ ಏಕೈಕ ನಾಯಕರು ಯಾರಂದ್ರೆ ಒಬ್ರು HDKumaraswamy ಅವರು. ಅದನ್ನು ಹೊರತುಪಡಿಸಿದ್ರೆ ಈಗ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು. ಸೊ ಹಾಗಾಗಿ 2028ರಲ್ಲಿ ಎಲ್ಲ ಒಂದ್ ಕಡೆ ಬಹುದೊಡ್ಡ ನಾಯಕತ್ವದ ಕೊರತೆ JDSಗೂ, ಪ್ರಾದೇಶಿಕ ಪಕ್ಷ ರಾಷ್ಟ್ರೀಯ ಪಕ್ಷಕ್ಕೆ ಆದಂತೆ JDSಗೂ ಕೂಡ ನಾಯಕತ್ವದ ಕೊರತೆ, ಏಕಾಂಗಿ ಹೋರಾಟ ನಿಖಿಲ್ ಕುಮಾರಸ್ವಾಮಿ ಅವರದು. ಸೊ ಬಹುಶಃ ಇದನ್ನ ನೋಡಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇನ್ನು ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಲ್ಲಿ ಅಂದ್ರೆ ಅಥವಾ ಕೋರ್ ಕಮಿಟಿಯಲ್ಲಿ ಯಾರೆಲ್ಲ ಇದ್ದಾರೆ ಲೀಡರ್ಗಳು ಅಂತ ನೋಡೋದಾದ್ರೆ, ಅದೇ ಯಥಾವತ್ತು ಪ್ರಚಾರ ಸಮಿತಿಗೆ YSV ದತ್ತ ಅವರಿದ್ದಾರೆ. ಶಿಸ್ತು ಪಾಲನಾ ಸಮಿತಿಗೆ ಮಾಜಿ ಸಚಿವ ನಾಗರಾಜಯ್ಯ ಅವರು ಇದ್ದಾರೆ. ಇನ್ನು ಸೂರಜ್ ರೇವಣ್ಣ ಅವರು ಕೂಡ ಪ್ರಚಾರ ಸಮಿತಿಯಲ್ಲಿ ಇರುವಂತದ್ದು. ಜೊತೆಯಲ್ಲಿ GT ದೇವೇಗೌಡರ ಪುತ್ರ ಹರೀಶ್ ಗೌಡರಿಗೆ ಪ್ರಚಾರ ಸಮಿತಿಯಲ್ಲಿ ಅವ್ರಿಗೂ ಕೂಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದೆಲ್ಲವನ್ನು ವಿವರಣೆ ಕೊಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಲೀಡರ್ಶಿಪ್ ಇಲ್ಲಿ ಮುಖ್ಯ. GT ದೇವೇಗೌಡರು ಯಾಕೆ ಈ ಮಾತನ್ನ ಹೇಳ್ತಿದ್ದೀವಿ ಅಂದ್ರೆ, ಹಾಲಿ ಮುಖ್ಯಮಂತ್ರಿಗಳನ್ನ ಸೋಲಿಸಿದಂತ ಒಬ್ಬ ಪ್ರಬಲ ನಾಯಕ, JDSನ ಒಬ್ಬ ಪ್ರಬಲ ನಾಯಕ ಅಂತ ಹೇಳ್ಬೋದು. ಯಾಕೆ GT ದೇವೇಗೌಡರಿಗೆ, GT ದೇವೇಗೌಡರು ನೋಡಿ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಹಾಲಿ CM ಆಗಿದ್ದಂತ ಒಬ್ಬ ಎಂಥ ಮುಖ್ಯಮಂತ್ರಿ, ಅಹಿಂದ ನಾಯಕ, Congress ಪಕ್ಷ ನೆಲ ಕಚ್ಚಿದಂತ Congress ಪಕ್ಷಕ್ಕೆ ಮತ್ತೆ ಅಧಿಕಾರವನ್ನ ತಂದುಕೊಟ್ಟಂತ ಒಬ್ಬ ಪ್ರಬಲವಾದಂತ ನಾಯಕ CM ಸಿದ್ದರಾಮಯ್ಯನವ್ರನ್ನೇ ಸೋಲಿಸಿದಂತಹ GT ದೇವೇಗೌಡರು ನಾಯಕತ್ವ ಇದೆಯಲ್ಲ, ಅವರ ರಾಜಕೀಯ ಹಾದಿ ಇದೆಯಲ್ಲ, ಅವರ ಗೆಲುವಿನ ಹಾದಿ ಬರೋಬ್ಬರಿ 3 ಬಾರಿ ವಿಜಯವನ್ನು ಹುಣಸೂರು ಜೊತೆಯಲ್ಲಿ Chamundeshwari ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಜಯಬೇರಿನ ಬಾರಿಸಿದಂತ ಒಬ್ಬ ಹಿರಿಯ ರಾಜಕಾರಣಿ GT ದೇವೇಗೌಡರು ಕೂಡ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, GT Devegowda ಒಂದ್ ಕಡೆ GT ದೇವೇಗೌಡರ ಮೇಲೆ ಸೋಲ್ತೀನಿ ಅನ್ನುವಂಥ ಭಯದಿಂದಲೇ ಪಲಾಯನ ಮಾಡ್ತಾರೆ. ಬಾದಾಮಿನಲ್ಲೂ ಕೂಡ CM ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತಾರೆ, ಅಲ್ಲೂ ಕೂಡ ಅಲ್ಪ ಸಂಖ್ಯೆಯಿಂದ ಅಲ್ಲಿ ಗೆದ್ದು ಬಿಡ್ತಾರೆ. ಬೈ ಚಾನ್ಸ್ ಅಲ್ಲಿ CM ಸಿದ್ದರಾಮಯ್ಯನವರು ಗೆಲ್ತಾರೆ. GT ದೇವೇಗೌಡರು 1,21,325 ಮತಗಳನ್ನು ಪಡೆದುಕೊಳ್ತಾರೆ. ಅಲ್ಲಿ CM ಸಿದ್ದರಾಮಯ್ಯನವರು ಎಷ್ಟು ಪಡೆದುಕೊಳ್ತಾರೆ GT ದೇವೇಗೌಡರ ಮುಂದೆ ನೋಡಿ, ಬಹಳ ಆಶ್ಚರ್ಯ. 1 ಲಕ್ಷಕ್ಕೂ ಅಧಿಕ ಮತ GT ದೇವೇಗೌಡರು ಪಡ್ಕೊಂಡ್ರೆ ಲಕ್ಷ ರೀಚೇ ಆಗೋದಿಲ್ಲ. CM ಸಿದ್ದರಾಮಯ್ಯನವರು 85,283 ಮತಗಳನ್ನು ಪಡೆದುಕೊಳ್ತಾರೆ. ಎಲ್ಲೋ ಒಂದ್ ಕಡೆ CM ಸಿದ್ದರಾಮಯ್ಯನವರು GT ದೇವೇಗೌಡರ ವಿರುದ್ಧ ಸೋತಿದ್ದಿದ್ದಿಲ್ಲ, ಅದೊಂದು ರೀತಿ ಇತಿಹಾಸ ಅಂತ ಹೇಳ್ಬೋದು. ಇನ್ನು 2018ರಲ್ಲಿ ಮಗನಿಗೆ ಯಾಕೆ ಹಿಂಗೆಲ್ಲ ಆಯ್ತು ಅಂತ ನೋಡೋದಾದ್ರೆ GT ಹಂಗಂದ್ರೆ ಅಹಿಂದ ನಾಯಕ CM ಸಿದ್ದರಾಮಯ್ಯನವರು ಅಷ್ಟೊಂದು ವೀಕ್ ನಾಯಕನ ಇಲ್ಲ, ಹಂಗೆ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಆಯಾ ಕ್ಷೇತ್ರ ಅಥವಾ ಆಕಾಂಕ್ಷಿ ಎದುರಾಳಿ ಯಾರಿರ್ತಾರಲ್ಲ ಅವ್ರ ಮೇಲೂ ಕೂಡ ಆ ಒಂದು ಕ್ಷೇತ್ರ ಕೂಡ ಕೌಂಟ್ ಆಗುತ್ತೆ. 2018ರಲ್ಲಿ ಮಾಡಿದಂಥ CM ಸಿದ್ದರಾಮಯ್ಯನವರು ತಮ್ಮ ಕ್ಷೇತ್ರವನ್ನ <clears throat> ಏನು ವರುಣ ಕ್ಷೇತ್ರವನ್ನ ಬಿಟ್ಕೊಟ್ಟು ಇಲ್ಲಿ ಯತೀಂದ್ರ ಅವರಿಗೆ ವರುಣವನ್ನ ಬಿಟ್ಕೊಟ್ಟು Chamundeshwari ಕ್ಷೇತ್ರ ಬಂದು ಇಲ್ಲಿ ಸ್ಪರ್ಧೆ ಮಾಡ್ತಾರೆ. ಅದರ ಒಂದು ಏನು ತಪ್ಪಿನ ನಿರ್ಧಾರದಿಂದಾಗಿ ಇಲ್ಲಿ ಬಹುದೊಡ್ಡ ಒಂದು ಪಶ್ಚಾತ್ತಾಪಕ್ಕೆ, ಬಹುದೊಡ್ಡ ಸೋಲಿಗೆ ಕಾರಣ ಆಗ್ತಾರೆ. 2023ರಲ್ಲಿ ವರುಣ ಕ್ಷೇತ್ರದಿಂದ ಆ ತಪ್ಪು ಮತ್ತೆ ಮಾಡೋದಿಲ್ಲ CM ಸಿದ್ದರಾಮಯ್ಯನವರು, ಹುಷಾರಾಗ್ತಾರೆ. 2023ರಲ್ಲಿ ಈಗ ಪ್ರೆಸೆಂಟ್ ಮತ್ತೆ Congress ನಿಂದ ಸ್ಪರ್ಧೆ ಮಾಡ್ತಾರೆ. CM ಸಿದ್ದರಾಮಯ್ಯ ಮತ್ತೆ ವರುಣದಿಂದ ನಿಲ್ತಾರೆ. 1,19,000 816 ಮತಗಳನ್ನು ಪಡೆದುಕೊಳ್ತಾರೆ. ವಿ ಸೋಮಣ್ಣ ಅವರು 73,653 ಮತಗಳು ಪಡೆದುಕೊಂಡು ಸೋಲ್ತಾರೆ. ಸೊ ಹಿಂಗೆ ಅಂದ್ರೆ ಇಂತಹ ಒಬ್ಬ ಪ್ರಬಲ ನಾಯಕನನ್ನ, ಹಾಲಿ ಸಿಎಂ ಅನ್ನ ಸೋಲಿಸಿದಂತ GT ದೇವೇಗೌಡರನ್ನ ಕೋರ್ ಕಮಿಟಿ ಸದಸ್ಯ, ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಕೈ ಬಿಟ್ಟಿರುವಂಥದ್ದು ಅಥವಾ ಗೇಟ್ ಪಾಸ್ ನೀಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಈ ಹಿಂದೆ ಬಿಜೆಪಿಗೂ ಹೋಗಿದ್ರಂದ್ರೆ GT ದೇವೇಗೌಡರಿಂದ ಆಗದೆ ಇರುವಂಥ ಕೆಲಸ ಯಾವುದಿಲ್ಲ. ಅಥವಾ ನಾನು JDSನಲ್ಲಿ ಜೆಂಡಾ ಉಡ್ಕೊಂಡು ಕುತ್ಕೊಂಡಿರ್ತೀನಂತ ಪ್ರಮಾಣ ಮಾಡಿರುವಂಥ ನಾಯಕ ಕೂಡ ಅಂತ ಹೇಳಲಿಕ್ಕೆ ಬರೋದಿಲ್ಲ. ದೇವೇಗೌಡರು ನಿಷ್ಠಾವಂತ, ದೇವೇಗೌಡರಿಗೆ ಅನುಯಾಯಿ, ದೇವೇಗೌಡರ ಆ ಒಂದು ನಿಷ್ಠೆಯ ಒಬ್ಬ ನಾಯಕ ಅಂತ ಹೇಳ್ಬೋದು. ದೇವೇಗೌಡರ ಮೇಲಿರುವಂತಹ ಒಂದು ವಿಶ್ವಾಸದಿಂದ GT ದೇವೇಗೌಡರು ಇನ್ನೂ JDS ನಲ್ಲಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಬಿಜೆಪಿಯಿಂದ ಬಂದು ತದನಂತರ ಇಲ್ಲಿ JDS ನಲ್ಲಿ ನಿಂತು CM Siddaramaiah ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧ ಬಹುದೊಡ್ಡ ಗೆಲುವನ್ನು ಸಾಧಿಸ್ತಾರೆ. ಅದು ರಾಜ್ಯ ರಾಜಕಾರಣದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುತ್ತೆ. GT ದೇವೇಗೌಡರಿಗೆ ಇರ್ತಕ್ಕಂಥ ವರ್ಚಸ್ಸು ಅದು ಇನ್ನೂ 1000 ಪಟ್ಟು ಹೆಚ್ಚಾಗುತ್ತೆ. ಇಂತಹ GT ದೇವೇಗೌಡರು ಇವತ್ತು ಕೋರ್ ಕಮಿಟಿ ಸದಸ್ಯ, ಕೋರ್ ಕಮಿಟಿ JDSನ ಕೋರ್ ಕಮಿಟಿನಲ್ಲಿಂದಲೂ ಕೂಡ ಅವರನ್ನ ಹೊರಗಾಕ್ಲಾಗುತ್ತೆ ಅಂದ್ರೆ ಒಂದು ರೀತಿ ಮುಜುಗರದ ಸನ್ನಿವೇಶ ಅಂತ ಹೇಳ್ಬೋದು. ಅದಕ್ಕೆ GT ದೇವೇಗೌಡರಿಗೆ JDS ಪಕ್ಷ ಅನಿವಾರ್ಯವಲ್ಲ. ಈಗಲೂ ಮನಸ್ಸು ಮಾಡಿದ್ರೆ ಅವರು Congress ನಲ್ಲಿ ಒಂದು ಉನ್ನತವಾದಂಥ ಸ್ಥಾನ, ಬಿಜೆಪಿನಲ್ಲೂ ಕೂಡ ಅವ್ರಿಗಿರ್ತಕ್ಕಂಥ, ಯಾಕಂದ್ರೆ ಮೈಸೂರು ಭಾಗದಲ್ಲಿ GT ದೇವೇಗೌಡರಿಗೆ ಅವ್ರದ್ದೇ ಆದಂಥ ಒಂದು ವರ್ಚಸ್ಸಿದೆ. ಅದೇ ರೀತಿ ಮೊನ್ನೆ ಯತೀಂದ್ರ ಅವರು ಹೇಳಿದ್ರು, ನಮ್ಮ ತಂದೆಯವರು ರಾಜಕೀಯದ ಅಂತ್ಯದ ಕಾಲದಲ್ಲಿದ್ದಾರೆ ಅಂತೇಳಿ. ಹಂಗಾಗಿ GT ದೇವೇಗೌಡರು ಜೊತೆಯಲ್ಲಿ GT ದೇವೇಗೌಡರಿಗೆ ಏನ್ ಬೇಕು, ತಮ್ಮ ಪುತ್ರ ಈಗ ಹುಣಸೂರಿನಲ್ಲಿ ಇರ್ತಕ್ಕಂಥ ಹರೀಶ್ ಗೌಡರು ಭವಿಷ್ಯ ಮುಖ್ಯ. ಅದೇ ರೀತಿ CM ಸಿದ್ದರಾಮಯ್ಯನವ್ರಿಗೂ ಕೂಡ ಯತೀಂದ್ರ ಅವರ ರಾಜಕೀಯ ಭವಿಷ್ಯ ಮುಖ್ಯ. CM ಸಿದ್ದರಾಮಯ್ಯನವರು ಕೂಡ ಅಂತ್ಯದ ಒಂದು ಚುನಾವಣೆಯ ದಿನಗಳಲ್ಲಿದ್ದಾರೆ ಅಂತ ಹೇಳಿದ್ರೆ ಭವಿಷ್ಯ ತಪ್ಪಾಗಲಿಕ್ಕಿಲ್ಲ. 2028 ಲಾಸ್ಟ್ ಚುನಾವಣೆ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಮಗನನ್ನ ಆ ಒಂದು ಮೈಸೂರು ಭಾಗದಲ್ಲಿ ಒಂದು ಪ್ರಬಲ ನಾಯಕನನ್ನಾಗಿ, ಯಾಕಂದ್ರೆ ಮೈಸೂರು CM ಸಿದ್ದರಾಮಯ್ಯನವರು ಚಾಮುಂಡಿನಲ್ಲಿ ಸೋಲೋದಕ್ಕೂ ಮುಂಚೆ ಅಂದ್ಕೊಂಡಿದ್ರು ಮೈಸೂರು ಭಾಗ ಇದು ನನ್ನ ಭದ್ರಕೋಟೆ ಅಂತೇಳಿ. ಸೊ ಹಂಗೆ ಇತ್ತು ಕೂಡ. ಬಟ್ ಆದ್ರೆ ಆ ಒಂದು ಕ್ಷೇತ್ರ Chamundeshwari ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಅದು GT ದೇವೇಗೌಡರ ಭದ್ರಕೋಟೆಯನ್ನಾಗಿ ಆಲ್ರೆಡಿ ಮಾಡ್ಕೊಂಡಿದ್ರು. ಹಂಗಾಗಿ ಈ ಬಾರಿ ಎಲ್ಲೋ ಒಂದ್ ಕಡೆ CM Siddaramaiah ಹಳೆ ದೋಸ್ತಿ ಹೊಸ ದುಶ್ಮನಿಗಳು, ಹೊಸ ದುಶ್ಮನಿಗಳು ಈಗ ಹಳೆ ದೋಸ್ತಿಗಳ ಹೊಸ ದೋಸ್ತಿಗಳಾಗಿರುವಂಥವ್ರು. ಸೊ ಎಲ್ಲ ಒಂದ್ ಕಡೆ GT ದೇವೇಗೌಡರು ಜೊತೆಯಲ್ಲಿ CM ಸಿದ್ದರಾಮಯ್ಯನವರ ಆ ಒಂದು ಒಪ್ಪಂದದಿಂದಾಗಿ ಯತೀಂದ್ರ ಅವರ ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದಾಗಿ ಎಲ್ಲೋ ಒಂದ್ ಕಡೆ GT ದೇವೇಗೌಡರ ಜೊತೆ ಒಳ ಒಪ್ಪಂದವನ್ನ ಮಾಡಿಕೊಂಡು ಮಗನಿಗೆ ಮುಂದಿನ ಚುನಾವಣೆಗಳಲ್ಲಿ ಒಂದಷ್ಟು ಅನುಕೂಲವನ್ನು ಮಾಡಿಕೊಂಡ್ರೆ ಅದೇ ದೃಷ್ಟಿನಲ್ಲೂ ಕೂಡ GT ದೇವೇಗೌಡರು ತಮ್ಮ ಮಗನಿಗೆ ಅನುಕೂಲ ಆಗುವಂತ ಒಂದು ಮುಂದಿನ ರಾಜಕೀಯ ಭವಿಷ್ಯದ ಹಾದಿಯನ್ನ ಹಿಡಿದ್ರು ಕೂಡ JDS ಬಿಡುವ ಒಂದು ನಿಟ್ಟಿನಲ್ಲಿ JDS ಬಿಟ್ಟು Congress ನ ಕೈ ಹಿಡಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಇಂತಹ ಒಬ್ಬ ಪ್ರಬಲ ನಾಯಕನನ್ನ ಅಧ್ಯಕ್ಷ ಸ್ಥಾನದಿಂದ ಕೋಕ್ ನೀಡಿದು ಎಷ್ಟರ ಮಟ್ಟಿಗೆ ಸರಿ? ಇದು ಜೆಡಿಎಸ್ಗೆ ಎಷ್ಟರ ಮಟ್ಟಿಗೆ ಮುಂದಿನ 2028ರ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ನಷ್ಟ ಆಗುತ್ತೆ? ಜೊತೆಯಲ್ಲಿ ಜಿಟಿ ದೇವೇಗೌಡರು ಒಮ್ಮೆ JDS ತೊರೆದು Congress ಸೇರಿದ್ರೆ ಏನೆಲ್ಲ ಬದಲಾವಣೆಗಳಾಗುತ್ತೆ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.